ಕ್ರಿಯಾಶೀಲ ನಾಯಕರು, ಕನ್ನಡದ ಕಟ್ಟಾಳು, ಮಾದರಿ ಸಮಾಜ ಸೇವಕರು, ಜೈ ಕರ್ನಾಟಕ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಶ್ರೀಯುತ BN ಜಗದೀಶ್ ರವರ ಜನ್ಮದಿನ ಸಂಭ್ರಮಾಚರಣೆಯ ಸಮಾರಂಭ ನಿವಾಸದಲ್ಲಿ ಸ್ನೇಹಿತರು, ಹಿತೈಷಿಗಳು ಹಾಗೂ ಸಂಘಟನೆಯ ಜಿಲ್ಲಾಧ್ಯಕ್ಷರು, ರಾಜ್ಯ ಸಮಿತಿಯ ಮುಖಂಡರ ಉಪಸ್ಥಿತಿಯಲ್ಲಿ ಆಚರಿಸಿಕೊಂಡರು. ಆಗಮಿಸಿದ ಗಣ್ಯರು BN ಜಗದೀಶ್ ರವರಿಗೆ ಅಭಿನಂದಿಸಿ ಸನ್ಮಾನಿಸಿ ಜನ್ಮದಿನದ ಶುಭಾಶಯ ಕೋರುತ್ತಾ ಮುಂಬರುವ ದಿನಗಳಲ್ಲಿ ರಾಜಕೀಯ ರಂಗದಲ್ಲಿ ಪ್ರವೇಶಿಸಿ ಉನ್ನತ ಸ್ಥಾನ ದೇವರು ನೀಡಲಿ ಎಂದು ಶುಭಾಶಯ ಕೋರಿದರು.
ಜೈ ಕರ್ನಾಟಕದ ಹೆಮ್ಮೆಯ ರಾಜ್ಯಾಧ್ಯಕ್ಷರಾದಂಥ BN ಜಗದೀಶ್ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಆರೋಗ್ಯ, ಐಶ್ವರ್ಯ, ಸಕಲ ಸಂಪತ್ತನ್ನು ಕೊಟ್ಟು ರಾಜ್ಯದ ಸಂಘಟನೆಯನ್ನ ಇನ್ನೂ ಮುನ್ನಡೆಸುವಂತ ಶಕ್ತಿ ದೇವರು ಅವರು ಕೊಡ್ಲಿ, ಅವರಿಗೆ ಒಂದು ಆಯುಷು, ಆರೋಗ್ಯ, ಸಂಪತ್ತು ಎಲ್ಲ ಕೊಡ್ಲಿ ಅಂತೇಳಿ ಈ ಸಂದರ್ಭದಲ್ಲಿ ಜೈ ಕರ್ನಾಟಕದ ಹಿರಿಯ ಉಪಾಧ್ಯಕ್ಷನಾಗಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಂತೀನಿ.
ನಮ್ಮ ರಾಜ್ಯ ಅಧ್ಯಕ್ಷರಾದ ಹೆಮ್ಮೆಯ ರಾಜ್ಯಾಧ್ಯಕ್ಷ ಅಂತ ಹೇಳಕ್ ಇಷ್ಟಪಡ್ತಾ ಇದ್ದೇನೆ. ಅವರಿಗೆ ನಮ್ಮ ಶಿವಮೊಗ್ಗದ ಎಲ್ಲರ ಪರವಾಗಿ ಮತ್ತೆ ನನ್ನ ಪರವಾಗಿ ಆ, ಜನ್ಮದಿನದ ಶುಭಾಶಯಗಳು ಹೇಳ್ತಾ ದೇವರವರಿಗೆ ಆರೋಗ್ಯ ಐಶ್ವರ್ಯ ಕೊಡ್ಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ.
ಜಯ ಕರ್ನಾಟಕ ಸಂಘಟನೆಯ ರಾಜ್ಯಾಧ್ಯಕ್ಷರಾದಂತಹ BN ಜಗದೀಶ್ ಅವರಿಗೆ ಜನ್ಮದಿನದ ಶುಭಾಶಯಗಳು. ಅವರ ಆರೋಗ್ಯ, ಐಶ್ವರ್ಯ, ಸಕಲಾಭಿವೃದ್ಧಿ ಕೊಟ್ಟು ಕನ್ನಡ ಪರ ಸಂಘಟನೆಯಲ್ಲಿ ಇನ್ನಷ್ಟು ಶ್ರೇಯೋಭಿವೃದ್ಧಿಯನ್ನು ಹೊಂದಲಿ. ರಾಜ್ಯ ರಾಜ್ಯದಲ್ಲಿ ಕನ್ನಡದ ಅಸ್ಮಿತೆಯನ್ನು ಕಾಪಾಡಲಿಕ್ಕೆ ಹೋರಾಟಗಳಿಗೆ ಒಂದು ದಿಕ್ಕನ್ನು ಸೂಚಿಸುತ್ತೆ ಅಂತ ನಾವು ಈ ಅವರ ಈ ಜನ್ಮದಿನದಂದು ಶುಭ ಹಾರೈಸ್ತೇವೆ.
ಸಂಘದ ಮುತ್ತಪ್ಪರವರು ಏನು ಸಂಸ ಸಂಘನ ಒಂದು ಆ, ಸ್ಥಾಪನೆ ಮಾಡಿದ್ರು, ಅದರ ಒಂದು ಅಧ್ಯಕ್ಷತೆ ಅವತ್ತಿನಿಂದನೂ ಕೂಡ ಆ ಡಾಕ್ಟರ್ BN ಜಗದೀಶ್ ಅವ್ರಿಗೆ ನಿಭಾಯಿಸೋದಕ್ಕೆ ಆ, ನಿಭಾಯಿಸ್ತಾ ಇದ್ರು. ಇವತ್ತು ಕೂಡ ಕೊನೆವರೆಗೂ ಅವರೇ ಒಂದು ನಿಭಾಯಿಸ್ಬೇಕು ಅಂತ ಅಂತ ಹೇಳಿ ಮುತ್ತಪ್ಪರಯ್ಯವರು ಅವರೇ ಸೂಕ್ತವಾದ ವ್ಯಕ್ತಿ ಅಂತ ಅಂತ ಹೇಳಿ ಅವರನ್ನ ಇವತ್ತವರೆಗೂ ಗಟ್ಟಿಯಾಗಿ ನೆಲೆ ನಿಲ್ಸಿದ್ದಾರೆ. ಮತ್ತೆ ಒಂದು ನಾನು ನಮ್ಮ ದಾಸರಳ್ಳಿ ಕ್ಷೇತ್ರದಲ್ಲಿ ಒಂದು ಏನ್ ಇಷ್ಟ ಪಡ್ತೀನಿ ಅಂತ ಅಂದ್ರೆ, ಈ ಒಂದು ಹುಟ್ಟುಹಬ್ಬದ ಪ್ರಯುಕ್ತ ಮುಂದೆ ಅವರು ನಮ್ಮ ಕ್ಷೇತ್ರಕ್ಕೆ ಶಾಸಕರಾಗ್ಬೇಕು ಅನ್ನೋ ಒಂದು ಆಸೆ, ನಮ್ಮ ಅಭಿಲಾಷೆ, ನಮ್ ಅವರ ಒಂದು ಫ್ರೆಂಡ್ ಸರ್ಕಲ್ ಅಲ್ಲಿ ಇರ್ಬೋದು, ನಮ್ಮ ಅಭಿಲಾಷೆನೂ ಕೂಡ ಇರ್ಬೋದು. ಭಗವಂತನ ಇಚ್ಛೆನೂ ಕೂಡ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಅವರು ಶಾಸಕರಾಗ್ಬೇಕು ಅನ್ನೋ ಆಸೆ ಇದೆ ನಮ್ಗೆ. ಯಾಕೆ ಅಂತಂದ್ರೆ ಅವರಲ್ಲಿ ಒಂದು ಇಲ್ಲಿವರೆಗೂ ಯಾವುದೇ ರೀತಿ ಒಂದು ಕಪ್ಪು ಚುಕ್ಕೆ ಇಲ್ಲ, ಆ ತರ ಅವರು ಒಂದು ಸಂಘಟನೆಯಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಹಾಗೆ ನಮ್ ಜೆ ಡಿ ಎಸ್ ಪಕ್ಷದಲ್ಲೂ ಕೂಡ ಅದೇ ರೀತಿ ತೊಡಗಿಸ್ಕೊಂಡಿದ್ದಾರೆ. ಯಾವುದೇ ರೀತಿ ಒಂದು ಪ- ಕಾರ್ಯಕ್ರಮಗಳು ಇರ್ಬೋದು, ಯಾವುದೇ ಒಂದು ಆ, ಏನೇ ಒಂದು ತೊಂದರೆಗಳು ಇರ್ಬೋದು, ಮುಂದೆ ನಿಂತು ಅವರು ಸರಿ ಮಾಡ್ಕೊಡ್ತಾರೆ. ಸಾಲದಕ್ಕೆ ಯೂತ್ಸ್ ಎಲ್ಲಾರುನು ಜಗಣ್ಣ ಅಂತಂದ್ರೆ ತುಂಬಾ ಇಷ್ಟಪಡ್ತಾರೆ. ಹಾಗಾಗಿ ಮಹಿಳೆಯರು ಕೂಡ ಅಷ್ಟೇ, ಪ್ರತಿ ಒಬ್ರುನು ಅವರು ಒಂದು ಏನು ಒಂದು ಸ್ಥಾನ ಸಿಗ್ಲಿಲ್ವಲ್ಲ ಅಂತ ಅಂತೇಳಿ ತುಂಬಾ ಬೇಜಾರಲ್ಲಿದ್ದಾರೆ ಎಷ್ಟೋ ಜನ. ಆಕ್ಚುಲಿ ಇವತ್ತು ನಾನು ವಾಟ್ಸಪ್ ಅಲ್ಲಿ ಅವ್ರದ್ದೊಂದು ರಾಗಾಡ್ ಸೆಕ್ಯೂರಿಟಿ ಏಜೆನ್ಸಿ ಅಂತ ಓಪನ್ ಮಾಡಿದ್ದಾರೆ, ಇವತ್ತು ಹಾಕಿದ್ದೆ. ಹ್ಮ್ ಸುಮಾರು ಒಂದ್ ಇಬ್ರು ಮೂರ್ ಜನ ಮಹಿಳೆಯರು ಕೇಳ್ತಾ ಇದ್ರು, ಆ ರಾಣಿ ಜಗಣ್ಣಂಗೆ ಏನಾದ್ರು ಒಂದು ಪೋಸ್ಟ್ ಸಿಕ್ತಾ ಅಂತ ಅಂತೇಳಿ. ಅದಕ್ಕಿಲ್ಲ, ಈ ತರ ರಾಘಾಟ್ ಸೆಕ್ಯೂರಿಟಿ ಏಜೆನ್ಸಿ ಅಂತ ಅಂತೇಳಿ ಓಪನ್ ಮಾಡಿದ್ದಾರೆ ಅಂತ ಅನ್ನೋದಕ್ಕೆ ಅವ್ರಿಲ್ಲ, ಅವರು ಎಮ್ ಎಲ್ ಎ ಆಗ್ಬೇಕು, ಆ, ಏನೋ ಆ ಭಗವಂತನ ಇಚ್ಛೆ ಏನಾರು ಇದ್ರೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಆಗ್ಲಿ ಅಂತ ಅಂತೇಳಿ ಇವತ್ತು ಎರಡ್ ಮೂರ್ ಜನ ನನ್ಗೆ ಆ ಹೇಳಿದ್ದಾರೆ. ಆ, ಅಂತ ಮಹಿಳೆಯರ ಆಶಿ ಆಶೀರ್ವಾದ ಇರ್ಬೋದು, ಅವ್ರ ತಂದೆ ತಾಯಿ ಆಶೀರ್ವಾದ, ಹಾಗೆ ನಮ್ಮೆಲ್ಲರ ಹಾರೈಕೆ ಕೂಡ ಅವ್ರಿಗೆ ಒಳ್ಳೇದಾಗ್ಲಿ. ಈ ಹುಟ್ಟು ಹಬ್ಬದ ದಿನದಂದು ಭಗವಂತ ಅವ್ರಿಗೆ ಒಂದು ಅಧಿಕಾರ, ಆಯಸ್ಸು, ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡ್ಲಿ. ಹೀಗೆ ನಗ್ನಗ್ತಾ ನೂರ್ ಕಾಲ ಚೆನ್ನಾಗ್ ಬಾಳ್ಲಿ ಅಂತ ಅಂತೇಳಿ ಈ ಮೂಲಕ ನಿಮ್ಮ ಮೀಡಿಯಾ ಮೂಲಕ ಆಶಿಸ್ತೀನಿ. ಎಲ್ಲರ ಆಶೀರ್ವಾದ ಅವ್ರ ಮೇಲೆ ಇರ್ಲಿ ಅಂತ ಕೇಳ್ಕೊಂತೀನಿ. ಹಾಗೆ ನಮ್ಮ ದೊಡ್ಡವರು ದೇವೇಗೌಡರು, ಕುಮಾರಣ್ಣ ಯಾರೇ ಇರ್ಬೋದು, ಒಂಚೂರು ಗುರುತಿಸಿ ಅವ್ರನ್ನ ಮುಂದೆ ಒಂದು ಯಾವ್ದೇ ಒಂದು ದೊಡ್ಡ ಸ್ಥಾನದಲ್ಲಿ ನೋಡ್ಬೇಕು ಅಂತಂತ ನಮ್ಮೆಲ್ಲರ ಆಸೆ ಇದೆ. ಸಾಲದಕ್ಕೆ ಅವರು ಒಂದು ಏನು ಅವ್ರ ಅವರಲ್ಲಿ ಒಂದು ಕೆಪಾಸಿಟಿ ಇದೆ ಅಂತಂದ್ರೆ ಅವರು ವಾಕ್ಚಾತುರ್ಯತೆ ಇದೆ, ಮತ್ತೆ ವಾಗ್ಮಿ ಕೂಡ. ಅದಲ್ದನೆ ಅವರು ಸುರದ್ರೂಪಿಗಳು, ಮತ್ತೆ ಅವ್ರಿಗೆ ಯಾವ್ದ ಸಂಘಟನೆಯಲ್ಲಿ ಯಾವ ರೀತಿ ನಾವು ವರ್ಕ್ ಮಾಡ್ಬೇಕು ಅನ್ನೋದು ಚೆನ್ನಾಗ್ ಗೊತ್ತಿದೆ ಅವ್ರಿಗೆ. ಇಂಥ ಒಬ್ಬ ಯೂತ್ಸ್ ನ ಕಳ್ಕೊಬೇಡಿ ಅಂತ ಅಂತೇಳಿ ಈ ಮೂಲಕ ನಾನು ಹೇಳಕ್ ಇಷ್ಟಪಡ್ತೀನಿ. ಯಾಕೆಂತಂದ್ರೆ ನಮ್ಮ ದಾಸರಳ್ಳಿ ಕ್ಷೇತ್ರದಲ್ಲಿ ಆ, ಎಷ್ಟೋ ಲೀಡರ್ಗಳು ಇರ್ಬೋದು, ಆದ್ರೆ ಇವ್ರ ತರ ಒಂದು ಸಂಘಟನೆಯಲ್ಲಿ ಮುಂದುವರೆದು ಒಂದು ಕೆಲಸ ಮಾಡೋ ಅಂತ ಒಂದು ಯೂತ್ ಸಿಗೋದು ತುಂಬಾ ಕಷ್ಟ ಇದೆ. ದಯವಿಟ್ಟು ಕಳ್ಕೊಬೇಡಿ ಅಂತೇಳಿ ನಮ್ ಜೆ ಡಿ ಎಸ್ ಪಕ್ಷಕ್ಕೆ ನಾನು ಮನವಿ ಮಾಡ್ತೀನಿ. ದೇವೇಗೌಡರಿಗಾಗಿರ್ಬೋದು ಮತ್ತೆ ಕುಮಾರಣ್ಣ ಅವ್ರಿಗಾಗಿರ್ಬೋದು, ದಯವಿಟ್ಟು ಗುರುತಿಸಿ ಜಗಣ್ಣವ್ರನ್ನ ಅಂತ ಅಂತ ಈ ಮೂಲಕ ಕೇಳ್ಕೊಂತೀನಿ. ಈ ಜಗಣ್ಣಂಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಜಗಣ್ಣ.
ಇವತ್ತು ರಾಜ್ಯಾಧ್ಯಕ್ಷರ ಜನ್ಮದಿನ ಏನೇನು ಕಾರ್ಯಕ್ರಮ ಹಮ್ಮಿಕೊಂಡಿದ್ರಿ ಸರ್, ಸೇವಾ ಕಾರ್ಯಕ್ರಮ?
ಸರ್, ಬೆಳಗ್ಗೆಯಿಂದ ಎರಡು ಅನಾಥಾಶ್ರಮಕ್ಕೆ ಹೋಗಿದ್ವಿ. ಹಾಗೂ ಕೆ ಸಿ ಜನರಲ್ ಆಸ್ಪತ್ರೆಗೆ ಹೋಗಿ ಏನು ಬಡ ರೋಗಿಗಳಿದ್ರು ಅವರಿಗೆ ಹಣ್ಣು ಹಂಪಲ ಎಲ್ಲ ಕೊಟ್ಟು ಆ ಬಡ ಜನರ ಸೇವೆ ಮಾಡೋದ್ರ ಮುಖಾಂತರ ಇವತ್ತು ನಮ್ಮ ಬಿ ಎನ್ ಜಗದೀಶಣ್ಣ, ನಮ್ಮ ರಾಜ್ಯಾಧ್ಯಕ್ಷರು, ನಮ್ಮ ಜಗಣ್ಣನ ಹುಟ್ಟುಹಬ್ಬದ ಆಚರಣೆನ ಬಡ ಜನರ ಸೇವೆ ಮಾಡೋದ್ರ ಮುಖಾಂತರ ನಾವು ಆಚರಿಸಿದೀವಿ. ಅವರು ದೀರ್ಘಕಾಲ ಸುಖವಾಗಿರ್ಬೇಕು, ನೆಮ್ಮದಿಯಾಗಿರ್ಬೇಕು, ದೀರ್ಘ ರಾಜ್ಯಾಧ್ಯಕ್ಷರಾಗಿ ಮುಂದುವರಿಬೇಕು. ಏನು ಮುತ್ತಪ್ಪಣ್ಣ ಅವ್ರಿಗೆ ಈ ಅಧಿಕಾರ ಕೊಟ್ಟೋಗಿದ್ದಾರೆ, ಅವರು ಹಲವಾರು ನಾಯಕರುಗಳನ್ನ ಸೃಷ್ಟಿ ಮಾಡ್ತಾ ಇದ್ದಾರೆ. ಸೃಷ್ಟಿ ಮಾಡೋ ಆ ನಿಟ್ಟಿನಲ್ಲಿ ಅವರು ಸುಸ್ತಾಗದೇ ಇರುವಂತೆ ನಡಿಲಿ ಅಂತ ತಾಯಿ ಚಾಮುಂಡೇಶ್ವರಿಲಿ ನಾವು ಭಕ್ತಿಯಿಂದ ಮನಪೂರ್ವಕವಾಗಿ ಕೇಳ್ಕೊಳ್ತೀವಿ.
ಯಾವ ರೀತಿ ರಕ್ಷಣೆ ಕೊಡ್ತಿದ್ರ ಆಟೋದವರಿಗೆ, ಅದರಿಂದ ತೊಂದರೆ ಆಗ್ತಿದೆ.
ಸರ್, ಬೆಳಗ್ಗೆ ನಾವು ಪ್ರೆಸ್ ಮೀಟ್ ಮಾಡಿ ಬಂದಿದ್ದೀವಿ. ಆ ಪ್ರೆಸ್ ಮೀಟಲ್ಲಿ ಮಾನ್ಯ ಮುಖ್ಯಮಂತ್ರಿಯವರಿಗೆ ಹೇಳಿ ತಿಳಿ ಹೇಳುವಂತೆ ಅಲ್ಲೂ ಕೂಡ ಹೇಳಿಕೆ ಕೊಟ್ಟಿದ್ದೀವಿ. ಏನಂದ್ರೆ, ಕೋರ್ಟಲ್ಲಿ ಕೇಸ್ ಇದೆ, ಕೋರ್ಟಲ್ಲಿ ಕೇಸ್ ಇದೆ ಅನ್ನೋ ಒಂದು ನೆಪ ಒಡ್ಡಿ ಚಾಲಕರನ್ನ ಬೀದಿ ಪಾಲ್ ಮಾಡ್ತಾ ಇದ್ದೀರಿ. ಈ ಬಜೆಟ್ ಅಂದ್ರೆ ಇಪ್ಪತ್ತ ಎರಡನೇ ತಾರೀಕು ಒಳಗಡೆ ನೀವೇನಾರು ಕಠಿಣ ಕ್ರಮನ ರ್ಯಾಪಿಡೋ ವಿರುದ್ಧವಾಗಿ ತಗೊಳ್ಳಿಲ್ಲ ಅಂದ್ರೆ ನಾವು ಉಗ್ರ ಹೋರಾಟಕ್ಕೆ ರಸ್ತೆಗಿಳಿಬೇಕಾಗತ್ತೆ. ಸಿ ಎಂ ಮನೆನ ಮುತ್ತಿಗೆ ಹಾಕುವಂತ ಸಂದರ್ಭ ಬಂದಿದೆ, ಹಾಕೇ ಹಾಕ್ತೀವಿ ಅನ್ನುವಂಥದ್ದನ್ನ ತಿಳಿಸಿದೀವಿ. ಅದನ್ನ ಮಾಡೇ ಮಾಡ್ತೀವಿ ಸರ್.
ಸರ್, ಅಧಿವೇಶನ ನಡೀತಿದೆ, ಆದ್ರೂ ಜೈ ಕರ್ನಾಟಕ ಸಂಘಟನೆ ಹೋರಾಟ ಕಮ್ಮಿ ಆಗ್ತಂತ ಅನ್ಸಲ್ವಾ ಸರ್?
ಅದು ನಿಮ್ಗನ್ಸಿದೆ ಸರ್. ನೀವು ಮಾಧ್ಯಮದವರು ಎಲ್ಲ ಹಣ ಕೊಡ್ತಾರೆ, ಅವ್ರ ಹತ್ರ ಹೋಗ್ತೀರಾ, ಅದರಿಂದ ನಿಮ್ಗೆ ಹಂಗ ಅನ್ನಿಸ್ತಾ ಇದೆ. ನಾವು ಹೋರಾಟ ಹೋರಾಟಗಾರರು ಹೋರಾಟ ಮಾಡ್ತಲೇ ಇದೀವಿ ಸರ್. ಅದು ಫಿಫ್ಟಿ ಫಿಫ್ಟಿ ಹೇಳ್ಬಲ್ಲೆ. ಯಾವ ಆ, ಅಧಿಕಾರಿನೋ ಯಾವ ಆ, ಅಧಿಕಾರನೋ ಇವರಿಬ್ರು ಒಂದಾದಾಗ ಬಡ ಜನರಿಗೆ ಗೋಳು ಇದ್ದದ್ದೇ. ಹಾಗಾಗಿ ನೋಡೋಣ ಏನ್ ಮಾಡ್ತಾರೆ ಅಂತ.